Marusinchana ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಮಾಲಿಕೆಯಲ್ಲಿ ಎಂಟನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೊನೆಯ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ ನಾಲ್ಕನೇ ಒಂದು ಪುನರ್ಮನನ ಹಾಳೆಗಳ ಬಗ್ಗೆ ನಾವು ಇಲ್ಲಿ ಪರಿಹಾರವನ್ನು ನೋಡ್ತಾ ಹೋಗೋಣ. ವಿದ್ಯಾರ್ಥಿಗಳೇ, ಇಲ್ಲಿವರೆಗೆ ತಾವು ಒಂದರಿಂದ ಇಪ್ಪತ್ತೆರಡರವರೆಗಿನ ಒಂದು ಪುನರ್ಮನನ ಹಾಳೆಗಳ ಬಗ್ಗೆ ಒಂದು ಪರಿಹಾರಗಳನ್ನು ನೋಡಿದ್ರಿ. ಇದು ಬುನಾದಿ ಹಂತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೊನೆಯ ಎರಡು ಪುನರ್ಮನನ ಹಾಳೆಗಳಾಗಿವೆ. ಹಾಗಾಗಿ ವಿದ್ಯಾರ್ಥಿಗಳೇ, ಈ ಒಂದು ಚಾನಲ್ನಲ್ಲಿ ಎಲ್ಲ ರೀತಿಯ ಪುನರ್ಮನನ ಹಾಳೆಗಳು ಬುನಾದಿ ಹಂತಕ್ಕೂ ಮತ್ತು ಬೆಂಬಲಿತ ಹಂತಕ್ಕೆ ಇರತಕ್ಕಂಥ ಇಪ್ಪತ್ನಾಲ್ಕು ಪುನರ್ಮನನ ಹಾಳೆಗಳ ಉತ್ತರಗಳನ್ನು ತಾವು ವೀಕ್ಷಿಸಬಹುದು. ಹಾಗಾಗಿ ವಿದ್ಯಾರ್ಥಿಗಳು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಐಕನನ್ನು ಒತ್ತಿರಿ. ಹಾಗಾಗಿ ಮುಂಬರ್ತಕ್ಕಂಥ ಹೊಸ ಹೊಸ ವಿಡಿಯೋಗಳು ತಮಗೆ ಶೀಘ್ರದಲ್ಲೇ ದೊರೆಯುತ್ತವೆ. ಹಾಗಾಗಿ ಈಗ ಪುನರ್ಮನನ ಹಾಳೆ ಇಪ್ಪತ್ತ್ಮೂರರಲ್ಲಿ ಕೋನಗಳ ವಿಧಗಳ ಬಗ್ಗೆ ಅರ್ಥವನ್ನು ಮಾಡ್ಕೊಳ್ತಾ ಹೋಗೋಣ. ಸೊ ಕೋನಗಳ ಬಗ್ಗೆ ಮತ್ತು ಕೋನಗಳ ವಿಧಗಳು, ಯಾವ ಯಾವ ಕೋನಗಳಿದಾವೆ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಅಧ್ಯಯನವನ್ನು ಮಾಡ್ತಾ ಹೋಗೋಣ. ಕೋನಗಳನ್ನು ಅರ್ಥೈಸಿಕೊಂಡಿರುವಿಕೆಯನ್ನು ಕೆಳಗಿನಂತೆ ವಿವರಿಸುವುದು, ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಕೋನಗಳನ್ನು ಉದಾಹರಣೆಗಳನ್ನು ಗುರುತಿಸುವುದು ಮತ್ತು ಅಳತೆಗನುಗುಣವಾಗಿ ಕೋನಗಳನ್ನು ವರ್ಗೀಕರಿಸುವುದು. ನಲವತ್ತೈದು ಡಿಗ್ರಿ, ತೊಂಬತ್ತು ಡಿಗ್ರಿ ಮತ್ತು ನೂರ ಎಂಬತ್ತು ಡಿಗ್ರಿ ಕೋನವನ್ನು ಆಧಾರವಾಗಿಟ್ಟುಕೊಂಡು ಕೋನಗಳ ಅಳತೆಗಳನ್ನು ಅಂದಾಜಿಸುವುದು. ಕೋನಗಳು ಮತ್ತು ಬಾಹುಗಳ ಆಧಾರಿತವಾಗಿ ತ್ರಿಭುಜಗಳನ್ನು ವಿವಿಧ ಗುಂಪುಗಳಾಗಿ ಅಥವಾ ವಿಧಗಳಾಗಿ ವರ್ಗೀಕರಿಸುವುದು. ನೋಡಿ, ಒಂದನೇ ಪ್ರಶ್ನೆಯಲ್ಲಿ ಹೇಳ್ತಾನೆ, ನಮ್ಮ ನಿತ್ಯ ಜೀವನದಲ್ಲಿ ಕೋನಗಳು ಉಂಟಾಗ್ತಕ್ಕಂಥ ಅನೇಕ ಸನ್ನಿವೇಶಗಳನ್ನು ನಾವು ನೋಡಿರ್ತೇವೆ. ಅಂತಹ ಸನ್ನಿವೇಶಗಳನ್ನು ನೆನಪಿಸಿಕೊಂಡು ಈ ಕೆಳಗಡೆ ಪಟ್ಟಿ ಮಾಡಿ ಅಂತ ಹೇಳ್ತಾನೆ. ಉದಾಹರಣೆ ಕೊಟ್ಟಿದ್ದಾನೆ ಒಂದು, ಗಡಿಯಾರದ ಮುಳ್ಳುಗಳ ನಡುವಿನ ಕೋನ ಉಂಟಾಗುತ್ತದೆ. ಗಡಿಯಾರದ ಮುಳ್ಳುಗಳ ನಡುವೆ ಕೋನ ಉಂಟಾಗುತ್ತಲ್ಲ, ಹಾಗೆ ತಮಗೆ ಯಾವ ಯಾವ ಸನ್ನಿವೇಶಗಳಲ್ಲಿ ಕೋನ ಉಂಟಾಗ್ತದೆ ಅಂತಕ್ಕಂಥ ಉದಾಹರಣೆಗಳನ್ನು ಇಲ್ಲಿ ಬರೆಯಬಹುದಾಗಿದೆ. ನಾನು ಬರೆದಿರ್ತಕ್ಕಂಥದ್ದು, ಎರಡು ಗೋಡೆಗಳ ನಡುವೆ ಕೋನ ಉಂಟಾಗುತ್ತದೆ, ಹೆಬ್ಬೆರಳು ಮತ್ತು ತೋರು ಬೆರಳುಗಳ ನಡುವೆ ಕೂಡ ಕೋನ ಉಂಟಾಗುತ್ತದೆ, ಧ್ವಜಸ್ತಂಭ ಹಾಗೂ ನೆಲದ ಮೇಲೆ ಕೂಡ ಕೋನ ಉಂಟಾಗುತ್ತದೆ. ಹೀಗೆ ತಮಗೆ ಯಾವ ಯಾವ ಸನ್ನಿವೇಶಗಳಲ್ಲಿ ಕೋನ ಉಂಟಾಗ್ತಕ್ಕಂಥದ್ದು ಅನ್ನೋದ್ರ ಬಗ್ಗೆ ತಾವುಗಳು ಮೂರು ಇಲ್ಲಿ ಪಟ್ಟಿಯನ್ನು ಮಾಡಬಹುದು. ಇದೇ ಪಟ್ಟಿ ಮಾಡಬೇಕಂತ ಅವಶ್ಯಕತೆ ಇಲ್ಲ, ತಮಗೆ ತಿಳಿದಿರ್ತಕ್ಕಂಥ ಒಂದು ಒಂದು ಪರಿಹಾರಗಳನ್ನು ಇಲ್ಲಿ ಬರೆಯಬಹುದಾಗಿದೆ. ಚಿತ್ರ ಎರಡರಲ್ಲಿ, ಪ್ರಶ್ನೆ ಎರಡರಲ್ಲಿ ಏನಿರ್ತಾನೆ, ಕೆಳಗೆ ಕೊಟ್ಟಿರ್ತಕ್ಕಂಥ ರೇಖಾಚಿತ್ರಗಳಲ್ಲಿ ಕೋನಗಳು ಉಂಟಾಗಿರುವುದನ್ನು ಕಾಣಿಸ್ತೀವಿ. ಹಾಗಾಗಿ ಆ ರೇಖಾಚಿತ್ರ ಉಂಟಾಗಿರ್ತಕ್ಕಂಥ ಕೋನ ಕೋನವನ್ನು ಕೋನಮಾಪಕದ ಸಹಾಯದಿಂದ ಅಳೆದು ಕೊಟ್ಟಿರ್ತಕ್ಕಂಥ ಬಾಕ್ಸ್ನಲ್ಲಿ ಬರೀರಿ ಅಂತ ಹೇಳ್ತಾನೆ. ಅಂದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಚಿತ್ರಗಳನ್ನು ಕೋನಮಾಪಕದ ಸಹಾಯದಿಂದ ತಾವುಗಳು ಅಳತೆ ಮಾಡಿ ಕೋನವನ್ನು ಬರೆಯಬಹುದು. ಹಾಗಾಗಿ ನಾವು ಇಲ್ಲಿ ಏನು ಮಾಡಿದ್ವಿ, ಒಂದು ಚಿತ್ರವನ್ನು ಬರೆದಾಗ ಇಲ್ಲಿ ಅಳತೆ ಮಾಡಿದಾಗ ನಮಗೆ ನಲವತ್ತು ಡಿಗ್ರಿ ಆಗಿದೆ ಮೊದಲನೇದು. ನಂತರದಲ್ಲಿ ಇದು ನೋಡಿದಾಗ ತಮಗೆ ಗೊತ್ತಾಗುತ್ತೆ ಇದು ಲಂಬ ಆಗಿದೆ, ಹಾಗಾಗಿ ಇದು ತೊಂಬತ್ತು ಡಿಗ್ರಿ. ಇದು ವಿಶಾಲ ಕೋನ ಆಗಿ ಕಾಣಿಸ್ತದೆ, ಹಾಗಾಗಿ ಇದು ಅಳತೆ ಮಾಡಿದಾಗ ನಮಗೆ ನೂರ ಮೂವತ್ತು ಡಿಗ್ರಿ ಬರ್ತಾ ಇದೆ.
ನಂತರದಲ್ಲಿ ನೋಡ್ತಾ ಇದ್ರಿ ಇಲ್ಲಿ ಈ ಒಂದು ಚಿತ್ರದಲ್ಲಿ ಇದು ಸರಳ ಕೋನವಾಗಿದೆ. ಸರಳ ಕೋನದ ಅಳತೆ ಯಾವಾಗಲೂ ನೂರ ಎಂಬತ್ತು ಡಿಗ್ರಿ ನೋಡ್ಬೋದು. ಇದು ಕೂಡ ಒಳಗಡೆ ಕೋನ ಅಲ್ಲ, ಇದು ಹೊರಗಡೆ ಇರ್ತಕ್ಕಂಥ ಪ್ರತಿಫಲಿತ ಕೋನ ಅಥವಾ ಸರಳಾಧಿಕ ಕೋನವಾಗಿದೆ. ಈ ಸರಳಾಧಿಕ ಕೋನವನ್ನು ಅಳತೆ ಮಾಡಿದ್ದೆ ಆದರೆ ಎರಡು ನೂರ ಮೂವತ್ತು ಡಿಗ್ರಿ ಆಗಿದೆ. ಇನ್ನು ಕೊನೆಯ ಚಿತ್ರ ಪೂರ್ಣ ಕೋನಕ್ಕೆ ಉದಾಹರಣೆ ಅಂತ ಹೇಳ್ಬೋದು. ಪೂರ್ಣ ಕೋನ ಯಾವಾಗಲೂ ಮುನ್ನೂರ ಅರವತ್ತು ಡಿಗ್ರಿ ಆಗಿದೆ ಅಂತಕ್ಕಂಥದ್ದು. ಅದಾದ ನಂತರ ಪ್ರಶ್ನೆ ಮೂರರಲ್ಲಿ ವಿವಿಧ ಕೋನಗಳಿಗೆ ಒಂದು ಡೆಫಿನೇಷನ್ ಅನ್ನು ಬರಿಬೇಕಾಗಿದೆ, ಅರ್ಥವನ್ನು ಬರಿಬೇಕಾಗಿದೆ, ವಿವರಣೆಯೊಂದಿಗೆ ವ್ಯಾಖ್ಯೆ ಬರಿತಾ ಇದೆ. ತಾವು ನೋಡಬಹುದು. ಒಂದನೇದು ಲಘು ಕೋನ. ಲಘು ಕೋನ ಅಂದರೆ ಏನು? ಲಘು ಕೋನ ಅಂದರೆ ಸೊನ್ನೆ ಡಿಗ್ರಿಗಿಂತ ಹೆಚ್ಚು ಮತ್ತು ತೊಂಬತ್ತಕ್ಕಿಂತ ಕಡಿಮೆ ಅಳತೆಯನ್ನು ಹೊಂದಿರತಕ್ಕಂಥ ಕೋನಗಳನ್ನು ಲಘು ಕೋನ ಎಂದು ಕರೆಯುತ್ತೇವೆ. ಹಾಗಿದ್ರೆ ಲಂಬಕೋನಕ್ಕೆ ಒಂದು ವ್ಯಾಖ್ಯೆಯನ್ನು ಬರೀರಿ ಅಂತಂದಾಗ, ಲಂಬಕೋನ ಅಂದರೆ ತೊಂಬತ್ತು ಡಿಗ್ರಿಗೆ ಸಮನಾಗಿರ್ತಕ್ಕಂಥ ಕೋನವನ್ನು ಲಂಬಕೋನ ಎನ್ನುವರು. ವಿಶಾಲ ಕೋನ ಅಂದರೆ ಗೊತ್ತು ತಮಗೆ, ತೊಂಬತ್ತಕ್ಕಿಂತ ಹೆಚ್ಚು ಮತ್ತು ನೂರ ಎಂಬತ್ತಕ್ಕಿಂತ ಕಡಿಮೆ ಇರತಕ್ಕಂಥ ಅಳತೆಯ ಕೋನಗಳನ್ನು ನಾವು ವಿಶಾಲ ಕೋನ ಅಂತ ಹೇಳ್ತೀವಿ, ಇಲ್ಲವೇ ಅಧಿಕ ಕೋನ ಅಂತ ಕೂಡ ನಾವು ಕರೆಯುತ್ತೇವೆ. ಸರಳ ಕೋನ ಅಂದರೆ ನೂರ ಎಂಬತ್ತು ಡಿಗ್ರಿಗೆ ಸಮನಾಗಿರ್ತಕ್ಕಂಥ ಕೋನವನ್ನು ಸರಳ ಕೋನ ಎನ್ನುತ್ತೇವೆ. ಸರಳಾಧಿಕ ಕೋನ ಅಂದರೆ ಏನು? ಸರಳಾಧಿಕ ಅಂದರೆ ನೂರ ಎಂಬತ್ತಕ್ಕಿಂತ ಹೆಚ್ಚು ಮುನ್ನೂರ ಅರವತ್ತಕ್ಕಿಂತ ಕಡಿಮೆ ಇರುವ ಕೋನವನ್ನು ನಾವು ಸರಳಾಧಿಕ ಕೋನ ಎಂದು ಕರಿತೇವೆ. ಇನ್ನು ಪೂರ್ಣ ಕೋನ ಅಂತಂದರೆ ಪೂರ್ಣ ಕೋನ ಮುನ್ನೂರ ಅರವತ್ತು ಡಿಗ್ರಿಗೆ ಸಮನಾದ ಕೋನವನ್ನು ಪೂರ್ಣ ಕೋನ ಎಂದು ನಾವು ಕರೆಯುತ್ತೇವೆ. ನಂತರದಲ್ಲಿ ನಾಲ್ಕನೇ ಪ್ರಶ್ನೆಯಲ್ಲಿ ಕೆಳಗಿನ ಕೊಟ್ಟಿರ್ತಕ್ಕಂಥ ಚಿತ್ರಗಳಲ್ಲಿ ನಲವತ್ತೈದು ಡಿಗ್ರಿ, ತೊಂಬತ್ತು ಡಿಗ್ರಿ, ನೂರ ಎಂಬತ್ತು ಡಿಗ್ರಿ ಕೋನಗಳನ್ನು ಆಧಾರವಾಗಿರಿಸಿಕೊಂಡು ಕೋನಮಾಪಕದಿಂದ ಕೋನವನ್ನು ಅಳೆಯದೆ ಚಿತ್ರಗಳಲ್ಲಿ ಉಂಟಾಗಿರ್ತಕ್ಕಂಥ ಕೋನದ ವಿಧವನ್ನು ಬರೀರಿ. ತಾವು ನೋಡಬೇಕು, ಚಿತ್ರವನ್ನು ನೋಡಬೇಕು. ಯಾವುದೇ ರೀತಿಯ ಕೋನಮಾಪಕದ ಸಹಾಯದಿಂದ ಅಳತೆ ಮಾಡದೆ ಇಲ್ಲಿರ್ತಕ್ಕಂಥ ಕೋನ ಎಷ್ಟಾಗಿದೆ ಅಂತಕ್ಕಂಥ ಬರೀಬೋದು. ನೋಡಿ, ಇಲ್ಲಿ ಚಿತ್ರ ಕೊಟ್ಟಿದ್ದಾನೆ. ಈಗ ಏನಾಗಿದೆ, ಇಲ್ಲಿ ನಮಗೆ ಲಘು ಕೋನ ಉಂಟಾಗುತ್ತದೆ. ಅದೇ ರೀತಿ ಈ ಒಂದು ಡೋರ್ಗಳ ನಡುವೆ, ಬಾಗಿಲುಗಳ ನಡುವೆ ಉಂಟಾಗಿರ್ತಕ್ಕಂಥ ಕೋನ ನೋಡಿದಾಗ ಇದು ಕೂಡ ನಮಗೆ ಲಘು ಕೋನ ಆಗುತ್ತದೆ ಅಂತಕ್ಕಂಥದ್ದು. ಮೂರನೇ ಚಿತ್ರ ನೋಡ್ಬೋದು. ಇಲ್ಲಿ ಈ ಚಿತ್ರದಲ್ಲಿ ನಮಗೆ ಏನು ಕಾಣಿಸ್ತದೆ ಅಂದರೆ ಇದು ತೊಂಬತ್ತು ಡಿಗ್ರಿಗಿಂತ ಹೆಚ್ಚಾಗಿದೆ, ನೂರ ಎಂಬತ್ತಕ್ಕಿಂತ ಕಡಿಮೆ ಆಗಿದೆ. ಹಾಗಾಗಿ ಇದು ಒಂದು ವಿಶಾಲ ಕೋನ ಅಂತ ನಾವು ಹೇಳಬಹುದಾಗಿದೆ. ನಂತರದಲ್ಲಿ ಚಿತ್ರಗಳು ನೋಡ್ತಾ ಹೋಗ್ಬೋದು. ಇಲ್ಲಿ ಉಂಟಾಗಿರ್ತಕ್ಕಂಥದ್ದು ಕೂಡ ಈ ಒಂದು ಕೋನಗಳ ಇಲ್ಲಿ ಲಘು ಕೋನ ಏರ್ಪಟ್ಟಿದೆ, ಇದು ಲಂಬಕೋನವಾಗಿದೆ, ಇದು ವಿಶಾಲ ಕೋನಕ್ಕೆ ಉದಾಹರಣೆಯಾಗಿದೆ ಅಂತ ಹೇಳ್ಬೋದು. ತೊಂಬತ್ತಕ್ಕಿಂತ ಹೆಚ್ಚಾಗಿದೆ, ಇದು ಸರಳಾಧಿಕ ಕೋನದ ಚಿತ್ರಗಳು ಎಂದು ನಾವು ಹೇಳಬಹುದು. ಹಾಗಾಗಿ ಈಗ ಪ್ರಶ್ನೆ ಐದಕ್ಕೆ ನೋಡಿದಾಗ ಕೆಳಗಿನ ಕೆಲವು ತ್ರಿಭುಜಗಳ ಚಿತ್ರಗಳನ್ನು ನೀಡಲಾಗಿದೆ. ಪ್ರತಿ ಕೋನದ ತ್ರಿಭುಜದ ಕೋನಗಳನ್ನು ಗಮನಿಸಿ ಕೋನಗಳ ಆಧಾರಿತವಾಗಿ ತ್ರಿಭುಜದ ಹೆಸರನ್ನು ಕೆಳಭಾಗದಲ್ಲಿ ಕೊಟ್ಟಿರ್ತಕ್ಕಂಥ ಜಾಗದಲ್ಲಿ ಬರೆಯಿರಿ. ಅಂದರೆ ಕೋನಗಳಿಗೆ ಅನುಗುಣವಾಗಿ ನಾವು ಮೂರು ರೀತಿಯ ತ್ರಿಭುಜಗಳಾಗಿ ವಿಂಗಡಿಸ್ತೇವೆ. ಒಂದು ಲಘುಕೋನ ತ್ರಿಭುಜ, ಇನ್ನೊಂದು ಲಂಬಕೋನ ತ್ರಿಭುಜ, ಇನ್ನೊಂದು ವಿಶಾಲ ಕೋನ ತ್ರಿಭುಜ. ಲಘುಕೋನ ಅಂದರೆ ಪ್ರತಿಯೊಂದು ಕೋನಗಳು ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇದ್ದರೆ ಅದು ಲಘುಕೋನ ತ್ರಿಭುಜ.
ಒಂದು ತ್ರಿಭುಜದಲ್ಲಿ ಯಾವುದಾದ್ರೂ ಒಂದು ಕೋನ ತೊಂಬತ್ತು ಡಿಗ್ರಿ ಆಗಿದ್ರೆ ಅದು ಲಂಬಕೋನ ತ್ರಿಭುಜ. ತ್ರಿಭುಜದಲ್ಲಿ ಯಾವುದಾದ್ರೂ ಒಂದು ತೊಂಬತ್ತಕ್ಕಿಂತ ಹೆಚ್ಚು ನೂರ ಎಂಬತ್ತಕ್ಕಿಂತ ಕಡಿಮೆ ಇದ್ದಿದ್ದೇ ಆದರೆ ಅದು ವಿಶಾಲ ಕೋನ ತ್ರಿಭುಜ ಅಥವಾ ಅಧಿಕ ಕೋನ ತ್ರಿಭುಜ ಎಂದು ನಾವು ಕರಿತೀವಿ. ಹಾಗಾಗಿ ಈ ಚಿತ್ರಗಳಿಗೆ ಉತ್ತರಗಳನ್ನು ಬರೆದಿದ್ವಿ. ನಂತರದಲ್ಲಿ ಆರನೇ ಪ್ರಶ್ನೆಯಲ್ಲಿ ಬಾಹುಗಳಿಗೆ ಅನುಗುಣವಾಗಿರ್ತಕ್ಕಂಥ ಒಂದು ನೋಡಿ ನಾವು ಎಂಥ ರೀತಿಯ ತ್ರಿಭುಜಗಳಾಗಿವೆ ಎಂದು ಬರಿಬೇಕು. ಕೆಳಭಾಗದಲ್ಲಿ ಚಿತ್ರವನ್ನು ಗಮನಿಸಿದಾಗ ನೋಡಿ, ಸಮಬಾಹು ಅಂದರೆ ಏನು, ಸಮದ್ವಿಬಾಹು ಅಂದ್ರೇನು, ಅಸಮಬಾಹು ಅಂದ್ರೆ ಏನು ಅಂತಕ್ಕಂಥ ಬಗ್ಗೆ ಮೊದಲು ತಿಳಿದುಕೊಳ್ಳಿ. ಸಮಬಾಹು ಅಂದರೆ ಮೂರು ಬಾಹುಗಳು ಸಮನಾಗಿದ್ದರೆ ಸಮಬಾಹು ತ್ರಿಭುಜ. ಸಮದ್ವಿಬಾಹು ತ್ರಿಭುಜ ಅಂದರೆ ತ್ರಿಭುಜದ ಯಾವುದಾದ್ರೂ ಎರಡು ಬಾಹುಗಳು ಸಮನಾಗಿದ್ದರೆ ಅದು ಸಮದ್ವಿಬಾಹು ತ್ರಿಭುಜ. ಅಸಮಬಾಹು ತ್ರಿಭುಜ ಅಂತಂದರೆ ತ್ರಿಭುಜದ ಮೂರು ಬಾಹುಗಳು ಬೇರೆ ಬೇರೆ ಅಳತೆಗಳನ್ನು ಹೊಂದಿದೆ ಆದರೆ ಅದು ಅಸಮಬಾಹು ತ್ರಿಭುಜವಾಗುತ್ತದೆ. ನೋಡ್ತಾ ಇರ್ಬೋದು, ಈ ಚಿತ್ರವನ್ನು ನೋಡಿದಾಗ ತಮಗೆ ಗೊತ್ತಾಗ್ತದೆ. ಮೂರು ಬಾಹುಗಳು ಸಮನಾಗಿವೆ, ಇದು ಸಮಬಾಹು. ಇಲ್ಲಿ ಎರಡು ಬಾಹುಗಳು ಸಮನಾಗಿವೆ, ಸಮದ್ವಿಬಾಹು. ಇಲ್ಲಿ ಮೂರು ಬಾಹುಗಳು ಬೇರೆ ಬೇರೆ ಆಗಿವೆ, ಇದು ಅಸಮಬಾಹು ತ್ರಿಭುಜಗಳಾಗಿವೆ ಎಂದು ಹೆಸರು ಬರೆದಿದ್ದೀವಿ. ಕೊನೆಯ ಒಂದು ಪುನರ್ಮನನ ಹಾಳೆ ಅಂತ ಹೇಳ್ಬೋದು, ಇಪ್ಪತ್ನಾಲ್ಕನೇದು ಘನಾಕೃತಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇಲ್ಲಿ ಘನಾಕೃತಿಗಳಲ್ಲಿ ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಘನ, ಆಯತಘನ, ಸಿಲಿಂಡರ್, ಶಂಕು, ಗೋಳ ಇಂಥ ಮೂರು ಆಯಾಮದ ವಿವಿಧ ವಸ್ತುಗಳನ್ನು ಗುರುತಿಸುವುದು. ಅಂದರೆ ಇಲ್ಲಿ ತ್ರೀ ಡೈಮೆನ್ಷನ್ ಇರ್ತಕ್ಕಂಥ ಮೂರು ಆಯಾಮಗಳು ಇರ್ತಕ್ಕಂಥದ್ದು, ಉದ್ದ, ಅಗಲ, ಎತ್ತರ ಇರ್ತಕ್ಕಂಥ ಆಕೃತಿಗಳು ಘನ ಫಲ ಘನಾಕೃತಿಗಳು ಅಂತ ಹೇಳ್ತೀವಿ. ಅವುಗಳನ್ನು ಇಲ್ಲಿ ಗುರುತಿಸ್ತಕ್ಕಂಥದ್ದಾಗಿದೆ. ತಾವು ನೋಡಬಹುದು, ನಮ್ಮ ನಿತ್ಯ ಜೀವನದಲ್ಲಿ ಸುತ್ತಮುತ್ತಲು ದೊರೆತಕ್ಕಂಥ ಕೆಲವು ಉದಾಹರಣೆಗಳಿದ್ದಾವೆ, ನೋಡ್ಬೋದು. ಇಲ್ಲಿ ಯಾವುದು ಚೆಂಡಿದೆ, ಲೋಟವಿದೆ, ತ್ರಿಭುಜವಿದೆ, ಸಿಲಿಂಡರ್ ಇದೆ, ಆಯತವಿದೆ, ವೃತ್ತ ಇದೆ, ಐಸ್ ಕ್ರೀಮ್ ಇದೆ. ಇಲ್ಲಿ ನಮಗೆ ಯಾವುದು ಎರಡು ಆಯಾಮ, ಯಾವುದು ಮೂರು ಆಯಾಮದ ಆಕೃತಿಗಳು ಅಂತಕ್ಕಂಥದ್ದನ್ನು ನಾವು ವಿವರಿಸಿ ತಳಗಡೆ ಬರಿಬೇಕಾಗಿದೆ, ನೋಡ್ತಾ ಹೋಗ್ಬೋದು. ಚೆಂಡು ಏನಿದೆ, ನಮಗೆ ಚೆಂಡು ನೋಡಿದಾಗಲೇ ಗೊತ್ತಾಗುತ್ತೆ. ಚೆಂಡಾಗಿರ್ಬೋದು, ಲೋಟವಾಗಿರ್ಬೋದು, ಸಿಲಿಂಡರ್ ಆಗಿರ್ಬೋದು, ಅಥವಾ ಐಸ್ ಕ್ರೀಮ್ ಆಗಿರ್ಬೋದು. ಇವುಗಳೇನಾಗಿವೆ, ಮೂರು ಆಯಾಮಗಳು ಇರ್ತಕ್ಕಂಥ ಆಕೃತಿಗಳು. ನಂತರದಲ್ಲಿ ತ್ರಿಭುಜವಾಗಿರ್ಬೋದು, ಆಯತವಾಗಿರ್ಬೋದು, ವೃತ್ತವಾಗಿರ್ಬೋದು, ಇವು ಎರಡು ಆಯಾಮದ ಆಕೃತಿಗಳಾಗಿವೆ. ತಾವು ನೋಡ್ತಾ ಹೋಗ್ಬೋದು. ಇಲ್ಲಿ ಟೂ ಡಿ ಎರಡು ಆಯಾಮದ ಯಾವುದು? ತ್ರಿಭುಜ, ಆಯತ, ವೃತ್ತ. ಮತ್ತು ಮೂರು ಆಯಾಮದ್ದು ಯಾವುದಾಗಿದೆ ಅಂದರೆ ಲೋಟ, ಸಿಲಿಂಡರ್, ಐಸ್ ಕ್ರೀಮ್ ಮತ್ತು ಗೋಳ ಅಂತಕ್ಕಂಥದ್ದು ಇಲ್ಲೇನಾಗಿದ್ದಾವೆ. ನಮಗೆ ಗೋಳ ಅಂದರೆ ಒಂದೇ, ಚೆಂಡು ಅನ್ನೋದಕ್ಕೆ. ಹಾಗಾಗಿ ಇವುಗಳು ನಮಗೇನಾಗಿದ್ದಾವೆ ಇಲ್ಲಿ ಮೂರು ಆಯಾಮದ ಆಕೃತಿಗಳಾಗಿದ್ದಾವೆ. ಸೊ ಮೂರು ಆಯಾಮದ ಆಕೃತಿಗಳಿಗೆ ಘನಾಕೃತಿಗಳಂತಿವೆ, ಎರಡು ಆಯಾಮದ ಆಕೃತಿಗಳಿಗೆ ಸಮತಲಾಕೃತಿಗಳೆಂದು ನಾವು ಕರಿತೀವಿ. ಪ್ರಶ್ನೆ ಎರಡರಲ್ಲಿ ನೋಡಿದಾಗ ಈ ಕೆಳಗಿನ ಕೆಲವು ಚಿತ್ರಗಳನ್ನು ಕೊಡಲಾಗಿದೆ. ಅವುಗಳ ಮುಂದೆ ಅದರ ಮೂರು ಆಯಾಮದ ತ್ರೀ ಡಿ ಆಕೃತಿ ಹೆಸರನ್ನು ಬರೆಯಿರಿ. ಸೊ ಅದರ ಹೆಸರನ್ನು ಬರಿಬೇಕಾಗುತ್ತೆ, ನೋಡ್ತಾ ಹೋಗಿ. ಇಲ್ಲಿ ಒಂದನೇ ಚಿತ್ರ ಅರ್ಧ ವೃತ್ತಾಕೃತಿಯಲ್ಲಿ ಕಾಣಿಸ್ತಾ ಇದೆ. ಅರ್ಧ ಗೋಳ ಅಂತ ನಾವು ಹೇಳ್ಬೋದು. ಅರ್ಧ ವೃತ್ತ ಅನ್ನೋದಕ್ಕಿಂತ ಅರ್ಧ ಗೋಳ ಅಂದರೆ ಉತ್ತಮವಾಗಿರುತ್ತದೆ. ಹಾಗಾಗಿ ಇದು ಅರ್ಧ ಗೋಳ ಎಂದು ನಾವು ಉತ್ತರವನ್ನು ಬರೆಯಬಹುದಾಗಿದೆ. ಎರಡನೇ ಚಿತ್ರ ಆಯತಘನ, ಮೂರನೇದ್ದು ಸಿಲಿಂಡರ್ ಆಗಿದೆ, ನಾಲ್ಕನೇದ್ದು ಗೋಳವಾಗಿದೆ, ಐದನೇದ್ದು ಶಂಕುವಾಗಿದೆ, ಆರನೇದ್ದು ಚೌಕಘನವಾಗಿದೆ. ಇವು ಮೂರು ಆಯಾಮದ ಒಂದು ಘನಾಕೃತಿಗಳಾಗಿವೆ. ನಂತರದಲ್ಲಿ ಈ ಕೆಳಗೆ ಮೂರು ಆಯಾಮಗಳ ರೇಖಾಗಣಿತೀಯ ಆಕೃತಿಗಳ ಹೆಸರನ್ನು ಕೊಡಲಾಗಿದೆ. ಆ ಹೆಸರುಗಳಿಗೆ ಸಂಬಂಧಪಟ್ಟಂತೆ ಘನಾಕೃತಿಗಳ ಚಿತ್ರವನ್ನು ರಚಿಸಿ ಅಂತ ಹೇಳ್ತಾನೆ. ಘನ ಅಂತಿದೆ. ಸೊ ಘನ ಅಂತಂದಾಗ ನೋಡ್ರಿ, ಘನ ನಾವು ಹೇಗೆ ಇಳಿಸ್ಬೇಕು ಅಂತಂದಾಗ ಚೌಕ, ಚೌಕ ಒಂದು ಚೌಕವನ್ನು ರಚಿಸಿ ಅದರ ಒಳಗಡೆ ಮತ್ತೊಂದು ಚೌಕವನ್ನು ರಚಿಸಿ ಅವುಗಳ ಒಂದು ಶೃಂಗಗಳನ್ನು ಸೇರಿಸಿದ್ದೇ ಆದರೆ ನಮಗೇನಾಯ್ತು, ಇದು ಚೌಕ ಘನ ಅಥವಾ ಘನ ಆಯಿತು ಅಂತಕ್ಕಂಥ. ಆಯತ ಘನವನ್ನು ಕೂಡ ನಾವು ರಚಿಸಬೇಕಾದ್ರೆ ಆಯತ ಘನವನ್ನು ಕೂಡ ಹಾಗೆ ರಚಿಸಬಹುದಾಗಿದೆ. ಇಲ್ಲಿ ರಚಿಸಿದೆ ಅಂತ ನಾವು ನೋಡಬಹುದು. ಸಿಲಿಂಡರ್, ಶಂಕು, ಗೋಳ, ಅರ್ಧಗೋಳ, ಹೀಗೆ ತಾವುಗಳು ಯಾವ ಆಕೃತಿಯನ್ನು ರಚಿಸಲು ಹೇಳಿದರೆ ಆ ಆಕೃತಿಯ ಒಂದು ರೇಖಾಚಿತ್ರವನ್ನು ಬರೆದಿದ್ದೇ ಆದರೆ ಈ ಒಂದು ಪುನರ್ಮನನ ಹಾಳೆ ಇಪ್ಪತ್ನಾಲ್ಕು ಮುಕ್ತಾಯವಾಗುತ್ತದೆ. ಹಾಗಾಗಿ ವಿದ್ಯಾರ್ಥಿಗಳೇ, ಮುಂದಿನ ದಿನಗಳಲ್ಲಿ ನಾವು ಬೆಂಬಲಿತ ಹಂತದ ಪುನರ್ಮನನ ಹಾಳೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.